ಕೇಳ್ತೇನೆ,
DK Shivakumar ಆಗ್ಬೇಕಾ ಸಿದ್ದರಾಮಯ್ಯ?
ರಾಮರಾಜ್ಯ ನಮ್ಮದು ಅಂತ ಹೇಳ್ತಕ್ಕಂಥ ಕೇಂದ್ರ ಸರ್ಕಾರ
ಇಬ್ರು ಕಳ್ರೆ, ಆ ಕಳ್ಳನ ಬದಲು ಈ ಕಳ್ಳ ಬರ್ತಾನೆ.
ಈ ಡ್ರಗ್ ಮಾಫಿಯಾಗಳನ್ನು
ಎಲೆಕ್ಷನ್ಗಳಲ್ಲಿ ಏನಾಗ್ತಾ ಇದೆ ಈಗ ಅಂದ್ರೆ, ಆಟಗಾರರು ಬದಲಾಗ್ತಾ ಇದ್ದಾರೆ, ಆಟದ ನಿಯಮಗಳು ಬದಲಾಗ್ತಾ ಇಲ್ಲ.
ಕ್ರಮ ಕೈಗೊಳ್ತಾ ಇಲ್ಲ.
ಸಿದ್ದರಾಮಯ್ಯ ಇವತ್ತೆಲ್ಲ, ಸಿದ್ದರಾಮಯ್ಯ ಮೊದಲ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದೇ ರಾಜ್ಯದಲ್ಲಿ ಭ್ರಷ್ಟಾಚಾರ ವಿರೋಧಿ ಮನಸ್ಥಿತಿಯಿಂದಾಗಿ.
ಈ ದೇಶವನ್ನ, ಈ ದೇಶದ ಜನತೆಯನ್ನು ಯಾವ ದಿಕ್ಕಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ನೀವು?
ಸಂತೋಷ್ ಹೆಗಡೆ ಅವರು ಯಡಿಯೂರಪ್ಪನ ಜೈಲು ಕಳಿಸದಿಂದ ಆರಂಭಿಸಿಕೊಂಡು ನಮ್ಮ SR ಹಿರೇಮಠರು ಮಾಡಿದಂಥ ಹೋರಾಟದಿಂದಾಗಿ ಅವತ್ತು ಬಿಜೆಪಿ 5 ವರ್ಷಗಳ ಆಡಳಿತ ಇರುತ್ತೆ
ಭವಿಷ್ಯದಲ್ಲಿ ಯಾವ ದಿಕ್ಕಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೀರಾ? ವ್ಯಸನಗಳನ್ನು ಮಾಡ್ತಾ ಇದ್ದೀರಾ?
2008ರಿಂದ 13ರವರೆಗೆ. ಆವತ್ತು ಜನ ರೋಸತ್ತು ಕಾಂಗ್ರೆಸ್ನ ಬೆಂಬಲಿಸಿದ್ದು. ಅಂತಹ ಫಲಾನುಭವಿ, ಭ್ರಷ್ಟಾಚಾರ ವಿರೋಧಿ ಹೋರಾಟದ ಫಲಾನುಭವಿ ಸಿದ್ದರಾಮಯ್ಯ ಮಾಡಿದ್ದೇನು?
ಈ ದೇಶದಲ್ಲಿ ಯಾವ ರೀತಿಯಲ್ಲಿ ಲಾಟರಿ ನಿಷೇಧ ಆಯಿತು, ಲಾಟರಿ ನಿಷೇಧ ಆಯಿತು,
ಲೋಕಾಯುಕ್ತವನ್ನು ನಾಶ ಮಾಡಿದ್ದು. ಅಂತ ಸಿದ್ದರಾಮಯ್ಯ ಭ್ರಷ್ಟಾಚಾರದ ವಿರುದ್ಧ ಇದ್ದಾರ? ಅಥವಾ ಇವತ್ತು ನಮ್ಮ ಸಾಮಾಜಿಕ ನ್ಯಾಯ ಅಂತ ಏನ್ ಹೇಳ್ತೀವಿ, ಸಿದ್ದರಾಮಯ್ಯ ಹೇಳ್ತಾರಲ್ಲ ಸಾಮಾಜಿಕ ನ್ಯಾಯ, ಆದ್ರೆ ಅತಿ ದೊಡ್ಡ ಶತ್ರು, ಮುಖ್ಯ ಶತ್ರು, ಮೇನ್ ಎನಿಮಿ ಭ್ರಷ್ಟಾಚಾರ.
ಅದೇ ರೀತಿಯಲ್ಲಿ ನಮ್ಮ ರಾಜ್ಯದಲ್ಲಿ ಸಾರಾಯಿ ನಿಷೇಧ ಆಯಿತು. ಅವೆಲ್ಲ ಒಂದು ಸ್ಟ್ರೋಕ್ ತೆಗೆದುಕೊಂಡಂತ ತೀರ್ಮಾನಗಳು.
ಸಿದ್ದರಾಮಯ್ಯ ಭ್ರಷ್ಟಾಚಾರ ಕೃಪಾಪೋಷಿತ ಸಂಘದ ಅಧ್ಯಕ್ಷ,
ಅದೇ ರೀತಿಯಲ್ಲಿ ಕೇಂದ್ರ ಸರ್ಕಾರ ಮದ್ಯಪಾನವನ್ನ ಒಂದು stroke ಅಲ್ಲಿ ಬ್ಯಾನ್ ಮಾಡಿದ್ದೆ ಆದ್ರೆ ನಾವು ನೀವು ಈ ಹೋರಾಟವನ್ನ ಮಾಡೋ ಅಗತ್ಯನೇ ಇಲ್ಲ.
DK Shivakumar ಸರ್ವಾಧ್ಯಕ್ಷ. ಏನು ಬದಲಾಗಲ್ಲ. ಈಗಾಗಲೇ ನಿಜಕ್ಕೂ ಕುದುರೆ ವ್ಯಾಪಾರ ಆಗ್ತಾ ಇದೆ.
ಮಹಾತ್ಮ ಗಾಂಧೀಜಿಯವರ ಕಲ್ಪನೆ ಈ ದೇಶದಲ್ಲಿ ಮೆತ್ತೆ ವ್ಯಸನ ಇರಬಾರದು,
ಅವರು ಕಾಯ್ತಾ ಇದ್ದಾರೆ ಕಾಂಗ್ರೆಸ್ MLAಗಳು. ಈ ಟೈಮಲ್ಲಿ ನಾವು ಆ ಕಡೆ ಈ ಕಡೆ ನೋಡಿ 20 ಕೋಟಿ, 40 ಕೋಟಿ, 50 ಕೋಟಿ ಹೊಡೆದು ಬಿಡೋಣ ಅಂತ. ನಿಜಕ್ಕೂ ಇದು ಅಸಹ್ಯ, ಅಸಹ್ಯ.
ವ್ಯಸನಿಗಳ ಯಾರು ಇರಬಾರ್ದು, ಕುಡಿತಕ್ಕೆ ದಾಸರಾಗಬಾರ್ದು.
ರಾಜ್ಯದ ಜನರಿಗೆ ಮಾಡ್ತಾ ಇರುವಂತ ಕಪಾಳ ಮೋಕ್ಷ.
ದೇಶ ಅಷ್ಟೇ ಅಲ್ಲ, ದೇಶ ಅಷ್ಟೇ ಅಲ್ಲ, ನಮ್ಮ ಆತ್ಮಗಳು ಕೂಡ ಬೆಂಕಿ ಬೀಳುತ್ತೆ.
ಆದ್ರೆ ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಸಿದ್ದರಾಮಯ್ಯ ಬದಲಿಗೆ ರಾಜ್ಯದಲ್ಲಿ ಆಡಳಿತ ಇದೆ ಅಂತೀರಾ?
ಮಹಾತ್ಮ ಗಾಂಧಿ
ಕಳೆದ 2 ವರ್ಷದಲ್ಲಿ ಆಡಳಿತ ಇದೆಯಾ? ಇವಾಗಂತೂ 6-7 ತಿಂಗಳು ಒಂದು ವರ್ಷದಿಂದ ಏನೇನು ಆಡಳಿತ ಇಲ್ಲ.
ಅದನ್ನು ನಾನು ನೆನಪಿಸಲಿಕ್ಕೆ ಬಯಸ್ತೇನೆ.
ಎಲ್ಲ ಎಷ್ಟಾಗುತ್ತೋ ಅದೇನೋ ಉಂಡು ಯಾವ್ದೋ ಮದುವೆ, ಯಾರ್ದೋ ಮದುವೆಯಲ್ಲಿ ಉಂಡವನೇ ಜಾಣ ಅಂತಿದಾರಲ್ವಾ, ಆ ತರಕ್ಕೆ ಇವರು ಲೂಟಿ ಹೊಡಿತಾರೆ, ಲೂಟಿ ಹೊಡಿತಾರೆ.
ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ ಅಥವಾ ಇನ್ನಿತರ ಯಾವುದೇ ಸರ್ಕಾರ ಇರ್ಬೋದು, ದಯವಿಟ್ಟು ಈ ಒಂದು ವ್ಯಸನವನ್ನ ನಿಷೇಧ ಮಾಡಲಿಲ್ಲ ಅಂದ್ರೆ ಮುಂದಿನ ಜನಾಂಗ ಈ ಎಲ್ಲ
ಅದರಲ್ಲೂ ಇವು ಯಾರು DK Shivakumar ಟನಲ್ ಅಂತೆ, 50,000 ಕೋಟಿ ಇರೋ ವೆಚ್ಚ
ಏನ್ ಸರ್ ಆ ಟನಲ್ ಬಗ್ಗೆ ಏನ್ ಹೇಳ್?
ಪಕ್ಷಗಳು ಕೂಡ ಶಾಪವನ್ನು ಹಾಕುತ್ತೆ.
ಅದನ್ನೇ. ಆದರಿಂದ ರಾಜ್ಯದಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಯಾವುದೇ ಕಾರಣಕ್ಕೂ ಏನು ಟ್ರಾಫಿಕ್ ಸಮಸ್ಯೆ ಬಗೆಹರಿಯಲ್ಲ.
ಕೆಲವೇ ಕೆಲವು ಸ್ವಾಮೀಜಿಗಳು ಇಂಥ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಡ್ತಾರೆ.
ಬೆಂಗಳೂರು ಬೆಳೀತಿರುವಂಥ ಊರು, ಜನರಲ್ಲಿ ಒಂದಷ್ಟು ಒಳ್ಳೆ ರಸ್ತೆಗಳು ಇವತ್ತು ಬೆಂಗಳೂರಲ್ಲಿ ಕ್ವಾಲಿಟಿ ರಸ್ತೆಗಳು ಮಾಡಿದ್ರೆ ಅರ್ಧಕ್ಕರ್ಧ ಟ್ರಾಫಿಕ್ ಕಡಿಮೆ ಆಗುತ್ತೆ.
ನಾನು ಅವರಿಗೆ ಶರಣು ಶರಣಾರ್ಥಿ ಹೇಳ್ತೇನೆ. ಆದ್ರೆ ಯಾವುದಾದ್ರೂ ಜನಾಂಗಕ್ಕೋ ಜಾತಿಗೋ ರಾಜಕೀಯ ಪ್ರಾತಿನಿಧ್ಯ ಬೇಕು ಅನ್ನೋದಾದ್ರೆ ನೂರಾರು ಸಂಖ್ಯೆಯಲ್ಲಿ ಸ್ವಾಮೀಜಿಗಳು ಬೀದಿಗಿಳಿದು
ಎಲ್ಲಿ ಸಿಗ್ನಲ್ ಹತ್ರ ಬರ್ತೀವಿ, ಸಿಗ್ನಲ್ ದಡ್ಕು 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 ದಡ್ಕು, humps potholes, humps potholes. Traffic ಸರಿಯಾಗಿ ಮೂವ್ ಆದ್ರೆ ಟ್ರಾಫಿಕ್ ಜಾಮ್ ಸಮಸ್ಯೆ ಕಡಿಮೆ.
ಆದ್ರೆ ಇಂಥ ಹೋರಾಟಕ್ಕೆ ಬೆಂಬಲ ಯಾಕೆ ಕಾಣಿಸೋದಿಲ್ಲ?
ಸರಿಯಾಗಿ ಮೂವ್ ಆಗ್ತಾ ಇದೆ ಬೆಂಗಳೂರಲ್ಲಿ ಇಷ್ಟು ಪಾಟ್ ಹೋಲ್ಸ್. ರಿಚ್ಮಂಡ್ ರೋಡ್ ದೊಡ್ಡ ಬೆಲ್ಲಿ MG road ಇಂದ ಹಿಡಿದು ಇಲ್ಲಿ ಕಂಠೀರವ ಸ್ಟೇಡಿಯಂ ಕಾರ್ಪೊರೇಷನ್ ತನಕ ರಿಚ್ಮಂಡ್ ರೋಡ್ ಅಂತ ಒಂದಿದೆ.
ಮಠಗಳು, ಮಸೀದಿಗಳು, ಚರ್ಚ್ಗಳು ಎಲ್ಲರೂ ಯಾಕೆ ಬೀದಿಗೆ ಬರೋದಿಲ್ಲ?
ಆ ರಿಚ್ಮಂಡ್ ರೋಡ್ ಅಷ್ಟು ದರಿದ್ರ ರೋಡ್ ಬೆಂಗಳೂರಲ್ಲಿ ಮುಖ್ಯವಾದ ರೋಡ್ ಇನ್ನೊಂದಿಲ್ಲ.
ಬಂಧುಗಳೇ, ಕೊನೆಯದಾಗಿ ಒಂದು ಮಾತು ಹೇಳಿ ನಿಮಗೆ ನನ್ನ ಮಾತನ್ನು ಮುಗಿಸಲಿಕ್ಕೆ ಬಯಸ್ತೇನೆ.
ಅಂದ್ರೆ ಆ ರೋಡಿನ ಸಮಸ್ಯೆನೇ ಹಂಗಾಯ್ತು ಅಂದ್ರೆ ಬೇರೆ ಇನ್ನು ಹೇಗೆ?
ಪೀಠಿಗೊಂದಿದೆ, ಸಮಯ ಆಗಿದೆ ಅಂತ.
ಇಲ್ಲಿ MG ರೋಡಲ್ಲಿ ಅಲ್ಲಿ ಹೋಗೋ ಆ ಗಾಡಿ ಬಿಡಲ್ಲ, ಈ ಗಾಡಿ ಬಿಡಲ್ಲ ಅನ್ನೋದ್ರೆ MG road ಸ್ವಲ್ಪ ಚೆನ್ನಾಗಿದೆ.
ನಮ್ಮಲ್ಲಿ
ಮಿಕ್ಕ ರೋಡ್ಗಳಲ್ಲಿ ಹೆಂಗಿದೆ ಪರಿಸ್ಥಿತಿ? ಹಾಗಾಗಿ ಟ್ರಾಫಿಕ್ ಸರಾಗವಾಗಿ ಮೂವ್ ಆಗೋದೇಕೆ ಮಾಡ್ಲಾರ್ದಂಥ ಅಯೋಗ್ಯರು ಇವರು.
ಹಿಂದೂ ಧರ್ಮ, ಇಸ್ಲಾಂ ಧರ್ಮ, ಕ್ರೈಸ್ತ ಧರ್ಮ, ಸಿಖ್ ಧರ್ಮ, ಬೇರೆ ಬೇರೆ ಧರ್ಮಗಳಿವೆ.
ಟನಲ್ ಮಾಡೋದೇನಕ್ಕೆ? ನುಂಗೋದಕ್ಕೆ.
ಒಂದು ತಮಗೆಲ್ಲರಿಗೂ ಒಂದು ಮಾತನ್ನ ತಮ್ಮ ಗಮನಕ್ಕೆ ತಂದು ನಾನು ಮಾತು ಮುಗಿಸ್ಲಿಕ್ಕೆ ಇಷ್ಟಪಡ್ತೇನೆ.
JCB ತೆಗೆಯೋದು ಬಗೆಯೋದು, JCB ತೆಗೆಯೋದು ಬಗೆಯೋದು. ಹಾಗಾಗಿ ಇವರೆಲ್ಲ ಭ್ರಷ್ಟರು, ದುಷ್ಟರು, ಜನದ್ರೋಹಿಗಳು ಆಳ್ತಾ ಇರುವಂಥದ್ದು.
ಇಸ್ಲಾಂ ಧರ್ಮದಲ್ಲಿ
ಆಗಲಿ ಏನಾಗುತ್ತೋ, ಜನ ಅನುಭವಿಸಿದ್ರೆ ಅವ್ರಿಗೆ ಬುದ್ಧಿ ಬರುತ್ತೆ ಅನ್ನೋಂಗಿದ್ರೆ ನಾವು ಯಾರು ತಡೆಯೋದಕ್ಕೆ, ನಾವು ತಡೆಯೋದಕ್ಕಾಗುತ್ತಾ?
ಮುಸಲ್ಮಾನರಲ್ಲಿ ಪಾನ ನಿಷೇಧ ಬಹಳ ಕಠೋರವಾಗಿದೆ.
ತಡೆಯೋಕ್ಕಾಗಲ್ಲ.
ಯಾವ ಮಟ್ಟಿಗಿದೆ ಅಂತ ಹೇಳಿದ್ರೆ ಅವ್ರ ಮಾನವ
ನಮ್ಮ ಹೋರಾಟ ಅಂತೂ ನಾವು ಮಾಡ್ತಾ ಇರ್ತೀವಿ.
ಸರ್ ಹೇಳಿ ಸರ್, ಏನು ಮದ್ಯ ನಿಷೇಧ ಆಗ್ಬೇಕಂತಿದ್ರಿ?
ಸಹೋದರಿಯರೇ, ನಾನು ಈ ವೇದಿಕೆ ಮುಖಾಂತರ ಒಂದು ಕರೆಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ.
ಕರ್ನಾಟಕದಲ್ಲಿ ಇವತ್ತು ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿರುವಂತಹ ಬಡತನಕ್ಕೆ ಬಡತನಕ್ಕೆ ನೇರವಾದ ಕಾರಣ ಮದ್ಯಪಾನ ವ್ಯಸನ.
ಇದುವರೆಗೆ ನಮ್ಮನ್ನು ಆಳಿರ್ತಕ್ಕಂಥ ಸರ್ಕಾರಗಳು ಬಹುಪಾಲು ಪುರುಷರೇ ಆಳಿದ್ದಾರೆ.
ಬಡ ಕುಟುಂಬಗಳು, ವಿಶೇಷವಾಗಿ ಕೂಲಿ ಕಾರ್ಮಿಕರು, ರಾಜ್ಯದಲ್ಲಿ ಕೆಲಸ ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡುವಂಥವ್ರು ತಮ್ಮ ದಿನದ ಬಹುತೇಕ ದುಡಿಮೆಯ ಹಣವನ್ನ ಒಂದು ದಿವಸದ ಕುಡಿತಕ್ಕೆ ಖರ್ಚು ಮಾಡ್ತಾರೆ.
ಶಾಸಕರು, MLAಗಳು, MPಗಳು ಎಲ್ಲ ಪುರುಷರೇ ಆಳಿದ್ದಾರೆ.
ಅದಾದ್ಮೇಲೆ ಮಾರನೇ ದಿವಸ ಕೆಲಸಕ್ಕೆ ಹೋಗೋಕ್ಕಾಗಲ್ಲ. ಹಾಗಾಗಿ ಗ್ರಾಮೀಣ ಭಾಗದ ಬಡತನಕ್ಕೆ ನೇರ ಬಡತನಕ್ಕೂ ಮತ್ತು ಮದ್ಯಪಾನ ವ್ಯಸನಕ್ಕೂ ನೇರ ಸಂಬಂಧ ಇದೆ.
ಆ ಪುರುಷರಿಗೆ ಈ ವ್ಯಸನ ನಿಲ್ಲಿಸ್ತಕ್ಕಂಥ ಇಚ್ಛಾಶಕ್ತಿ ಇಲ್ಲ. ಹಾಗಾಗಿ ನಾವು ಈ ಮುಖಾಂತರ ಕರೆ ಕೊಡಬೇಕಾಗಿದೆ,
ಹಾಗಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ವಿಶೇಷವಾಗಿ ಹೋರಾಟ ಮಾಡ್ತಿರುವಂತಹ, ಸಂಘಟನೆ ಮಾಡ್ತಿರುವಂತಹ ಗ್ರಾಮೀಣ ಕೂಲಿಕಾರರ ಸಂಘಟನೆ ಸೇರಿದಂತೆ ಹತ್ತಾರು ಸಂಘಟನೆಗಳು ಮದ್ಯ ನಿಷೇಧ ಆಂದೋಲನ ಕರ್ನಾಟಕ ಅನ್ನುವಂಥ ಸಂಘಟನೆಯನ್ನ ಮಾಡಿಕೊಂಡು ಸುಮಾರು 10 ವರ್ಷಗಳಿಂದ ರಾಜ್ಯದಲ್ಲಿ ಮದ್ಯ ನಿಷೇಧ ಜಾರಿಯಾಗಬೇಕು ಅಂತೇಳಿ ಬಹಳ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತಾ ಬರ್ತಿದ್ದಾರೆ.
ನಿಮ್ಮಿಂದ ಇಂಥ ವ್ಯಸನವನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಏನು ಪುರುಷ ವರ್ಗ ಇದೆ,
2016 ಅಕ್ಟೋಬರ್ 2ನೇ ತಾರೀಕು ನನಗೆ ಗೊತ್ತಿರುವ ಹಾಗೆ ರಾಯಚೂರಿನಲ್ಲಿ ಸುಮಾರು 40,000 ಮಹಿಳೆಯರನ್ನ ಸೇರಿಸಿ ಹೋರಾಟ ಮಾಡಿದ್ರು.
ನನ್ನನ್ನು ಒಳಗೊಂಡಂತೆ ನಾನು ಹೇಳ್ತಾ ಇದ್ದೇನೆ, ಈ ದೇಶದ ಪುರುಷ ವರ್ಗ ಏನಿದೆ, ನಿಮ್ಮಿಂದ ಈ ಕಾನೂನನ್ನು ತರಲಿಕ್ಕೆ ಸಾಧ್ಯ ಇಲ್ಲ, ಇದನ್ನು ನಿಷೇಧ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಅದೇ ರೀತಿ 2019ರಲ್ಲಿ ಜನವರಿ 22, 2019ರಿಂದ 12 ದಿನಗಳ ಕಾಲ ಚಿತ್ರದುರ್ಗದಿಂದ ಬೆಂಗಳೂರು ತನಕ ಪಾದಯಾತ್ರೆ ಮಾಡಿದ್ರು.
ಹಾಗಾಗಿ
ಹೆಣ್ಣು ಮಕ್ಕಳಲ್ಲಿ ಸಾವಿರಾರು ಜನ ಅವತ್ತು ಸುಮಾರು 2,000ಕ್ಕಿಂತ ಹೆಣ್ಣು ಮಕ್ಕಳು ಪಾದಯಾತ್ರೆ ಮಾಡಿದ್ರು.
ಶಾಸನ ಸಭೆಗಳಲ್ಲಿ, ಪಾರ್ಲಿಮೆಂಟ್ಗಳಲ್ಲಿ ಹೆಚ್ಚಿನ ಮಹಿಳೆಯರು ಹೋದ್ರೆ ಬಹುಶಃ ಸಾಧ್ಯ
ನಾನು ಸಹ ಚಿತ್ರದುರ್ಗದಿಂದ ಬೆಂಗಳೂರು ತನಕ ಪಾದಯಾತ್ರೆ ಇವ್ರ ಜೊತೆ ಮಾಡಿದ್ದೆ. ಇವತ್ತು ಯಾವ JCB ಅಂತ ನಾವೇನು ಹೇಳ್ತೀವಿ, JDS, Congress, BJP ಯಾವ ಪಕ್ಷದವರು ಮದ್ಯ ನಿಷೇಧ ಮಾಡ್ತೀವಿ ಅಂತ ಹೇಳೋದಿಲ್ಲ, ಮಾಡೋದಿಲ್ಲ.
ಆಗಬಹುದು. ಇವತ್ತು ನಾವು
ಯಾಕಂದ್ರೆ ಇವತ್ತು ನಮ್ಮ ರಾಜ್ಯದಲ್ಲಿರುವಂಥ MLA ಅರ್ಧಕ್ಕರ್ಧ ಜನ ಅವರೇ ನಡೆಸ್ತಾ ಇದ್ದಾರೆ.
ಶಾಸನ ಸಭೆಗಳಲ್ಲಿ, ಪಾರ್ಲಿಮೆಂಟ್ನಲ್ಲಿ
ಅದು ಅಕ್ರಮ ಮದ್ಯ ಮಾರಾಟ ಮಾಡ್ತಾ ಇದ್ದಾರೆ, ಅವರೇ ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಇವರು ಒಂದು ದೊಡ್ಡ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ.
ಮಹಿಳಾ ಮೀಸಲಾತಿಗಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ.
ಇದಕ್ಕೆ ಜನ ಬೆಂಬಲ ಬೇಕು.
ಅದು ಒಂದು ಕಡೆ, ಅದು ಇನ್ನೂ ಸಕ್ಸಸ್ ಆಗಿಲ್ಲ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಾವು ನಮ್ಮ 2023ರ ಪ್ರಣಾಳಿಕೆಯಲ್ಲಿ ಹೇಳಿದ್ವಿ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ಮೊದಲ ದಿವಸವೇ ನಾವು ಮದ್ಯ ನಿಷೇಧ ಜಾರಿ ಮಾಡ್ತೀವಿ.
ಅದು ಆಗಬೇಕು. ಆದಾಗ ನಮ್ಮ ತಾಯಂದಿರು, ಮಕ್ಕಂದಿರು ಈ ಪ್ರಶ್ನೆಯನ್ನ ಕೇಳ್ತಾರೆ ಸದನದಲ್ಲಿ.
ಮಧ್ಯಮ ವರ್ಗದ, ಕೆಳ ಮಧ್ಯಮ ವರ್ಗದ ಬಡವರ ಬಡತನಕ್ಕಿಂತ ಕೆಳಗಿರುವವರ ಬಡತನಕ್ಕೆ ನೇರ ಕಾರಣ ಮದ್ಯಪಾನ.
ಸಮಾಜದಲ್ಲಿ ಹೆಣ್ಣು ಮಕ್ಕಳು ನಿರ್ಭಯವಾಗಿ ತಲೆ
ಹಾಗಾಗಿ ಅದು ನಿಷೇಧ ಮಾಡ್ತೀವಿ ಅಂತ ಅವತ್ತು ಹೇಳಿದ್ವಿ. ಇವತ್ತು ನಮ್ಮ ಪಕ್ಷದ ನೂರಾರು ಕಾರ್ಯಕರ್ತರು ಬಂದು ಈ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ.
ವ್ಯಸನ ಮುಕ್ತ ಭಾರತದ ಅವಶ್ಯಕತೆ
ಈಗಾಗಲೇ ಸಾಣೆಹಳ್ಳಿ ಸ್ವಾಮೀಜಿಗಳು ಬಹಳ ಚೆನ್ನಾಗಿ ಮಾತಾಡೋದು, ಎಲ್ಲಿ ತನಕ ಹಣ ಹಂಚಿ ಎಂಡ ಕುಡಿಸಿ ಓಟ್ ಕೇಳುವಂತವ್ರಿಗೆ ನಾವು ಓಟ್ ಹಾಕ್ತೀವೋ ಅಲ್ಲಿ ತನಕ ಮದ್ಯ ನಿಷೇಧ ಆಗೋದಿಲ್ಲ.
ಶಾಸನಸಭೆಗಳು, ಪಾರ್ಲಿಮೆಂಟ್ಗಳು
ಹಾಗಾಗಿ ಸಾರಾಯಿ ಕುಡಿಸೋರಿಗೆ, ಹಣ ಕೊಡೋರಿಗೆ ಓಟ್ ಹಾಕ್ಬೇಡಿ ಅಂತ ಅದನ್ನ ಇಲ್ಲಿರುವಂತ ಜನ ಮಾಡ್ತಾ ಬಂದಿದ್ದಾರೆ.
ಅವರಿಗೆ ಪ್ರಾತಿನಿಧ್ಯ ಸಿಗೋದಿಲ್ಲ.
ಆದ್ರೆ ಇದಕ್ಕಿಂತ ದೊಡ್ಡ ಸಮೂಹ ಮಾಡಬೇಕು, ಆವಾಗ ಮಾತ್ರ ಅದಾಗುತ್ತೆ.
ಶಾಸನ ರಚನೆ ಮಾಡ್ತಾರೆ, ಧ್ವನಿಯನ್ನು ಎತ್ತೋದ್ರಲ್ಲಿ ಅವರಿಗೆ ಅವಕಾಶ ಸಿಗೋದಿಲ್ಲ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ಮದ್ಯ ನಿಷೇಧ ಆಂದೋಲನ ಕರ್ನಾಟಕದವರು ಮಾಡ್ತಾ ಇರುವಂತಹ ಈ ಹೋರಾಟಕ್ಕೆ ಸಂಪೂರ್ಣವನ್ನ ಬೆಂಬಲ ಕೊಡುತ್ತೆ.
ಅಲ್ಲಿವರೆಗೂ ಈ ಹೋರಾಟಗಳಿಗೆ ಅಷ್ಟು ಶಕ್ತಿ ಬರಲ್ಲ.
ಅವರು ಸಹ ನಮ್ಮ ಅನೇಕ ಹೋರಾಟಗಳು, ಇತ್ತೀಚೆಗೆ ತಾನೇ ನಾವು ಚಿತ್ರದುರ್ಗದಲ್ಲಿ ಒಂದು ಹಳ್ಳಿನಲ್ಲಿ ಈ ಗ್ರಾಮದಲ್ಲಿ ಮದ್ಯ ನಿಷೇಧ ಜಾರಿಯಲ್ಲಿದೆ ಅಂತ ಬೋರ್ಡ್ ಹಾಕ್ಸಿದ್ವಿ.
ನಾವು ಹೋರಾಟ ಮಾಡ್ತಾನೆ ಇರ್ತೇವೆ. ಒಂದು ದಿನ ಮಾಡ್ತಾರೆ, ಎತ್ತಾರೆ, ಎದ್ದೋಗ್ತಾರೆ ಅಂತಕ್ಕಂಥ ಇರ್ತಕ್ಕಂಥ ಸರ್ಕಾರಗಳು.
ಅವತ್ತು ನೂರಾರು ಜನ ಹಳ್ಳಿ ಜನ ಚಿತ್ರದುರ್ಗ ತಾಲೂಕಿನ ಒಂದು ಹಳ್ಳಿಯಲ್ಲಿ ಕಡಲೆ ಗುದ್ದು ಅಂತ ಆ ಹಳ್ಳಿಯಲ್ಲಿ ಬಂದು ಅವತ್ತು ನಾವೆಲ್ಲ ಹೋಗಿ ಹೋರಾಟ ಮಾಡಿ ಆ ಇಡೀ ಗ್ರಾಮದಲ್ಲಿ ಜಾಗೃತಿ ಮೂಡಿಸಿ ಗ್ರಾಮ ಪಂಚಾಯಿತಿ, ಅಬಕಾರಿ ಇಲಾಖೆ, ಕಂದಾಯ ಇಲಾಖೆಯವರೆಲ್ಲರ ಸಹಯೋಗದೊಂದಿಗೆ ಈ ಊರಿನಲ್ಲಿ ಮದ್ಯ ಮಾರಾಟ ನಿಷೇಧಿಸಲಾಗಿದೆ ಮದ್ಯ ಅಂತ ಹೇಳಿ ಬೋರ್ಡ್ ಹಾಕ್ಸಿದೀವಿ ಜನರ ದೇಣಿಗೆಯಲ್ಲಿ.
ಹಾಗಾಗಿ ನಮ್ಮ ಈ ಹೋರಾಟ ಗಟ್ಟಿಯಾಗಬೇಕಾದ್ರೆ ನಾವು ತಾಯಿಂದರು ಏನಿದ್ದಾರೆ, ಏನಿದ್ದೀರ, ನೀವು ಬಹಳ ಗಟ್ಟಿಯಾಗಿ ಗ್ರಾಮ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಧ್ವನಿಯನ್ನ ಎತ್ತಬೇಕು, ಹೋರಾಟಗಳನ್ನ ಮಾಡಬೇಕು, ಒಗ್ಗಟ್ಟಾಗಬೇಕು.
ಆ ಥರದ ಹೋರಾಟಗಳನ್ನ KRS ಪಕ್ಷ ಮಾಡ್ತಾ ಬಂದಿದೆ. ಇವತ್ತು ಸಹ ಇಲ್ಲಿ ಬಂದಿರುವಂತ ಮಹಿಳೆಯರು ತುಂಬಾ ಬಡವರು, ಅವರು ಬುತ್ತಿ ಕಟ್ಕೊಂಡು ಬಂದಿದ್ದಾರೆ. ಮಧ್ಯಾಹ್ನ ಊಟ ಇಲ್ಲ ಇವತ್ತು ಅವರಿಗೆ. ಅವರು ತಂದಿರುವ ಬುತ್ತಿ ಕಟ್ಕೊಂಡು ಬಂದಿರೋ ಊಟ ಇವತ್ತು ಮಧ್ಯಾಹ್ನದ ಊಟ. ರಾತ್ರಿಗೆ ಹೀಗೆ ದೇಣಿಗೆ ಕೊಟ್ಟಿರೋರು ಇದರಲ್ಲಿ ಅನ್ನ ಸಾರು ಊಟ ಇದೆ, ಮತ್ತೆ ನಾಳೆಗೂ ಒಂದು ಊಟ ಇದೆ.
ಯಾವುದೇ ನಾವು ಪಕ್ಷಾಂತರ ಮಾಡಿ ಇವತ್ತು ಗಮನಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ನಮ್ಮನ್ನ ಎಲ್ಲ ಪಕ್ಷಗಳು ಆಳಿಯಾಗಿದೆ,
ಇವತ್ತು ರಾತ್ರಿ ಎಲ್ಲ ಇಲ್ಲೇ ಇರ್ತಾರೆ. ಇಷ್ಟು ಸಾವಿರ ಜನ ಇವತ್ತಿದೆ. ಯಾವ ಸರ್ಕಾರದ ಪ್ರತಿನಿಧಿಗಳು ಬಂದು ಈ ಕಡೆ ನೋಡೋದಿಲ್ಲ.
ಎಲ್ಲ ಸರ್ಕಾರಗಳು ನಾವು ನೋಡಿ ಆಗಿದೆ.
ನಾವು ಮದ್ಯ ನಿಷೇಧ ಮಾಡಿದ್ರೆ ಸರ್ಕಾರಗಳು ನಡೆಯಬೇಕಲ್ಲ ಸರ್, ಹೆಂಗೆ?
ಇದಂತೂ ಮದ್ಯ ನಿಷೇಧ ಮಾಡಿದ್ರೆ ಮಾತ್ರ ಸರ್ಕಾರ ನಡೆಯೋದಿಲ್ಲ ಅಂತ ಹೇಳುವಂಥದ್ದು ಕಳ್ಳರು, ಕದೀಮರು, ಸುಳ್ಳುಗಾರರು ಹೇಳುವಂಥದ್ದು.
ಯಾವುದು ನಮ್ಮದು ಸುಸಂಸ್ಕೃತ ಸರ್ಕಾರ, ಸುಸಂಸ್ಕೃತ ಶಿಸ್ತಿನ ಪಕ್ಷ ಅಂತ ಹೇಳ್ಕೊಳ್ಳುತ್ತ ಅಂತ ಸರ್ಕಾರ ಗೌರವ.
ನಮ್ಮ ರಾಜ್ಯದ ವಾರ್ಷಿಕ ಬಜೆಟ್ 4 ಲಕ್ಷ ಕೋಟಿ ರೂಪಾಯಿ.
ಆದರೆ
ಮದ್ಯಪಾನದಿಂದ, ಅಂದ್ರೆ ಲಿಕ್ಕರು ಕೇವಲ ಮದ್ಯದಿಂದ ಅಲ್ಲ,
ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ ಯಾಕೆ ಈ ದೇಶದಲ್ಲಿ ಪಾನ ನಿಷೇಧವನ್ನು ತರಲಿಕ್ಕೆ ಮುಂದಾಗೋದಿಲ್ಲ?
ಎಕ್ಸೈಸ್ ಇನ್ಕಮ್ಮು ಸುಮಾರು 39-40 ಸಾವಿರ ಕೋಟಿ, ಅಂದ್ರೆ less than 10%. The total revenue of Karnataka government is 4 lakh crores.
ಯಾಕೆ ಹೆಣ್ಣು ಮಕ್ಕಳಿಗೆ ಇವತ್ತು ಕೂಡ ಶೋಷಣೆ ಆಗ್ತಾ ಇದೆ, ಅತ್ಯಾಚಾರ ಆಗ್ತಾ ಇದೆ?
In that only around less than 40,000 crores is from excise department.
ಹಿಂದಿನ ಸರ್ಕಾರಗಳಿಗೂ ಮತ್ತು ಈಗಿರ್ತಕ್ಕಂಥ ಸರ್ಕಾರಗಳಿಗೂ ಹಾಗಾದ್ರೆ ಏನು ವ್ಯತ್ಯಾಸನೇ ಇಲ್ವಾ?
ಆಯ್ತಾ? ಹಾಗಾಗಿ 10% ಆದಾಯ, ಇನ್ನು 90% ರಾಜ್ಯದಲ್ಲಿ ಬೇರೆ ಬೇರೆ ತೆರಿಗೆಗಳಿಂದ, ನೈಸರ್ಗಿಕ ಸಂಪನ್ಮೂಲಗಳಿಂದ, ಏನು GST ಇಂದ ಬರುತ್ತೆ.
ವ್ಯತ್ಯಾಸ ಇದೆ ಅನ್ನೋ ಕಾರಣಕ್ಕೆ ತಾನೇ ನೀವು ಬಂದಿದ್ದೀರಾ. ಕೇಂದ್ರದಲ್ಲಿ 12 ವರ್ಷಗಳಿಂದ ಅಧಿಕಾರ ಮಾಡ್ತಾ ಇದ್ದೀರಾ.
ಹಾಗಾಗಿ ಈ ಕಳ್ಳರು, ಖದೀಮರು ಜನನ ಬಡವರಾಗಿಟ್ಕೊಂಡು ಹೆಂಡ ಕುಡಿಸಿ ಓಟ್ ಕೇಳುವಂತ ಲೋಫರ್ಗಳು.
ನಿಮ್ಮ ಕಾಲಾವಧಿಯಲ್ಲೂ ಕೂಡ ಮಹಿಳೆಯರ ಮೇಲೆ ಶೋಷಣೆ ಆಗುತ್ತೆ, ಅತ್ಯಾಚಾರ ಆಗುತ್ತೆ. ಪಾನ ನಿಷೇಧ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.